ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ನಾನು ದೀಪಾ. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದು ಬ್ಯೂಟಿ ಟಿಪ್ಸ್ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನನಗೆ ಒಬ್ಬರು ಕೇಳಿದರು, ತುಂಬ ಪಿಂಪಲ್ಸ್ ಇದೆ ಮತ್ತು ಪಿಂಪಲ್ಸಿನ ಕಲೆಗಳಿದೆ, ಅದು ಹೋಗೋದಕ್ಕೆ ಏನಾದರೂ ರೆಮಿಡಿ ಇದ್ದರೆ ಹೇಳಿ, ಹೋಮ್ ಮೇಡ್ ರೆಮಿಡಿ ಅಂತ ಕೇಳಿದರು. ಸೊ ಹಾಗಾಗಿ ನನ್ನ ಸ್ಕಿನ್ನಲ್ಲಿ ಮುಂಚೆ ಎಲ್ಲ ಇಲ್ಲಿ ಫೋಟೋ ಕ್ಲಿಕ್ ಮಾಡ್ತೀನಿ ನೋಡಿ, ಅಟ್ಯಾಚ್ ಮಾಡ್ತೀನಿ. ತುಂಬಾ ಪಿಂಪಲ್ಸ್ ಇತ್ತು, ಇಲ್ಲೆಲ್ಲನೂ ಅಷ್ಟೇ ಫುಲ್ ಸ್ಕಿನ್ನೆಲ್ಲ ಪಿಂಪಲ್ ಪಿಂಪಲ್ಸು ಮತ್ತು ತುಂಬ ದಪ್ಪ ದಪ್ಪ ಪಿಂಪಲ್ಸ್ ಬರ್ತಾಯಿತ್ತು ಮತ್ತು ಮಾರ್ಕ್ ಎಲ್ಲ ಹಾಗೆ ಉಳ್ದಿತ್ತು. ಸೊ ಆ ಥರ ಇದ್ದಾಗ ನಾನು ಅಲ್ಲಿಂದ ಈ ಥರ ಸ್ಕಿನ್ಗೆ ಬರೋದಕ್ಕೆ ನಾನು ಏನೇನೆಲ್ಲ ಯೂಸ್ ಮಾಡ್ತಾಯಿದ್ದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಎಲ್ಲನೂ ತೋರಿಸಲ್ಲ, ಅದರಲ್ಲಿ ಒಂದು ರೆಮಿಡಿ ಇದನ್ನು ಯೂಸ್ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಅದು ಏನು ಮತ್ತು ಯಾವ ಥರ ಅಪ್ಲೈ ಮಾಡಬೇಕು ಎಲ್ಲನೂ ಡೀಟೇಲಾಗಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾರಿಗೆಲ್ಲ ಬೊಂಗಿರುತ್ತೆ, ಇಲ್ಲೆಲ್ಲ ಸ್ಕಿನ್ ಮೇಲೆ ಇರುತ್ತಲ್ಲ ಪಿಗ್ಮೆಂಟೇಷನ್ನು ಅದು, ಮತ್ತು ಪಿಂಪಲ್ಸ್ ಬರ್ತಾ ಇರುತ್ತೆ, ಮತ್ತು ಮಾರ್ಕ್ ಉಳ್ದು ಉಳ್ದಿರುತ್ತೆ, ಅದು ಹೋಗ್ತಾ ಇರಲ್ವಲ್ಲ, ಅಂಥವರು ಈ ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ. ತುಂಬ ಕ್ಲಿಯರಾಗಿ ಸೆವೆನ್ ಡೇಸ್ ಬೇಕಾದರೆ ಚಾಲೆಂಜ್ ಮಾಡ್ತೀನಿ. ಇದನ್ನು ಪ್ರತಿ ದಿನ ನೈಟ್ ಹೊತ್ತಿಲ್ಲಂದರೆ ಬೆಳಗ್ಗೆ ಮಾರ್ನಿಂಗು ಹೊತ್ತು ಅಪ್ಲೈ ಮಾಡಿ ಮಾಡಿ ಒನ್ ಅವರ್ ಬಿಟ್ಟು ಆಮೇಲೆ ವಾಶ್ ಮಾಡ್ತಾ ಬರ್ತಾ ಇರ್ರಿ. ಸೊ ಅದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಕಂಪ್ಲೀಟಾಗಿ ಹೋಗ್ತಾ ಹೋಗ್ತಾ ನಮ್ಮ ಸ್ಕಿನ್ ಬ್ರೈಟಾಗಿ ಮತ್ತು ಮಾರ್ಕ್ ಆಗಲಿ ಮತ್ತು ಪಿಂಪಲ್ಸ್ ಆಗಲಿ ಮತ್ತೆ ಬರೋದಿಲ್ಲ. ಕೆಲವೊಂದು ಯೂಸ್ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಮತ್ತು ಅದ್ರ ಜೊತೆಯಲ್ಲೇ ನಾವು ಏನು ಮಾಡಬೇಕಂದ್ರೆ ಚೆನ್ನಾಗಿ ನೀರು ಕುಡಿಬೇಕು. ದಿನದಲ್ಲಿ ಮಿನಿಮಮ್ ಮೂರು ಲೀಟ್ರ್ ನೀರು ಕುಡಿಬೇಕು. ಮತ್ತು ನಮ್ಮ ಲೈಫ್ ಸ್ಟೈಲ್ನ ತುಂಬ ಚೆನ್ನಾಗಿ ನೋಡ್ಕೊಬೇಕಾಗುತ್ತೆ. ಹೆಲ್ದಿಯಾಗಿರುವ ಲೈಫ್ ಸ್ಟೈಲ್ನ ನಾವು ಪ್ರತಿದಿನದಲ್ಲಿ ತಗೊಂಡೋಗಬೇಕು. ಆವಾಗೆ ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ದಿಯಾಗಿ ಇರ್ತೀರಿ, ಮತ್ತು ಸ್ಕಿನ್ನಲ್ಲಿ ಏನೂ ಪ್ರಾಬ್ಲಮ್ ಇರಲ್ಲ. ಸೊ ನೋಡಿ, ನನ್ನ ಸ್ಕಿನ್ನಲ್ಲಿ ಒಂದು ಪಿಂಪಲ್ಸ್ ಇಲ್ಲ, ಇಲ್ಲಿ ಇದೊಂದಾಗಿ ಮಾರ್ಕ್ ಉಳಿದಿದೆ. ಸೊ ತುಂಬ ಡಾರ್ಕ್ ಆಗಿತ್ತು, ಇವಾಗ ಹೋಗ್ತಾ ಇದೆ. ಸೊ ಇದೆಲ್ಲ ಹೋಗೋದಕ್ಕೆ ನಾನು ಏನು ಯೂಸ್ ಮಾಡ್ತೀನಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಬನ್ನಿ, ತಡ ಮಾಡ್ದಿರ ಸೊ ಏನದು ನೋಡೋಣ, ಓಕೆನಾ? ಸೊ ನೋಡಿ ಫ್ರೆಂಡ್ಸ್, ಇದು ಬಂದು ನಾನೇ ಮನೆಯಲ್ಲಿ ಮಾಡಿಕೊಂಡಿರುವ ಅರಿಶಿಣ. ಸೊ ಅರಿಶಿನ ಕೊಂಬಿರುತ್ತಲ್ವ, ಅದನ್ನು ತಂದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇಲ್ಲಾಂದರೆ ಹಸೇದೆ ಅರಿಶಿನ ಕೊಂಬು ಬರುತ್ತಲ್ವ, ಅದನ್ನು ತಂದು ಗ್ರೈಂಡ್ ಮಾಡಿ ಇಟ್ಕೊಂಡಿರೋದು. ಸೊ ನಾನು ಯಾವಾಗೂ ಅಷ್ಟೇ ಸ್ಕಿನ್ನಿಗೆ ಏನಾದರೂ ಅಪ್ಲೈ ಮಾಡಿದ್ರೆ ನಾನೇ ಫ್ರೆಶ್ ಆಗಿರೋ ಅರ್ಶಿನ ಕೊಂಬು ಇಲ್ಲಾಂದರೆ ಅರ್ಶಿನ ಹಸಿದು ಅರಿಶಿನ ಕೊಂಬು ಸಿಗುತ್ತಲ್ವ, ಅದನ್ನು ತಂದು ಈ ಥರ ಗ್ರೈಂಡ್ ಮಾಡಿ ಇಟ್ಕೊಂಡು ಯೂಸ್ ಮಾಡ್ಕೊತೀನಿ. ಸೊ ಸ್ಕಿನ್ನಿಗಾದಷ್ಟು ನಾವು ಪ್ಯೂರಾಗಿರೋದನ್ನು ತಗೊಬೇಕು. ಅಂಗಡಿಯಲ್ಲಿ ಸಿಗುತ್ತಲ್ಲ ಪೌಡರು, ಅದೆಲ್ಲ ತಗೊಳಂಗಿಲ್ಲ. ಯಾಕಂದರೆ ಅದರಲ್ಲಿ ಸ್ವಲ್ಪ ಆದ್ರೂ ಕೆಮಿಕಲ್ ಬಳಸಿರ್ತಾರೆ, ಅದು ಇಷ್ಟು ದಿನ ಬರಬೇಕಲ್ವ ಅಂಥೇಳಿ. ಸೊ ಹಾಗಾಗಿ ನಾನು ಸ್ಕಿನ್ನಿಗೆ ಬಳಸಬೇಕಂದ್ರೆ ನಿಮ್ಮ ಮುಖದಲ್ಲಿ ಏನಾದರೂ ಕಲೆಗಳು ಮತ್ತು ಬ್ಲ್ಯಾಕ್ ಮಾರ್ಕ್ಗಳೇನಾದರೂ ಹೋಗಬೇಕಂದ್ರೆ ನಮಗೆ ಪ್ಯೂರಾಗಿರೋ ಅರಿಶಿಣನೇ ಬೇಕು. ಸೊ ಹಾಗಾಗಿ ನಾನು ಇದು ಅರಿಶಿನ ಕೊಂಬನ್ನು ತಂದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದು ಫ್ರೀಝರಲ್ಲಿ ಇಟ್ಕೊಂಡಿದ್ದೀನಿ ನಾನು. ಸೊ ಇದನ್ನು ಇವಾಗ ನಾನು ಸ್ವಲ್ಪ ತಗೊತೀನಿ. ಸೊ ಇದೊಂದು ಸ್ವಲ್ಪ ತಗೊಂಡು ಇದಕ್ಕೆ ನಾನು ಇವಾಗ ಏನು ಮಿಕ್ಸ್ ಮಾಡ್ತೀನಿ ಅಂದರೆ, ಸೊ ಮತ್ತು ಇದಕ್ಕೆ ನಾನು ಆಲೋವೆರಾ ಜೆಲ್ ಹಾಕ್ಕೊತೀನಿ. ನಾನಿಲ್ಲಿ ಬಂದು ಪ್ಯೂರ್ ಆಲೋವೆರಾ ಜೆಲ್ನ ಉಪಯೋಗಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಆಲೋವೆರಾ ಜೆಲ್ ಇಲ್ಲ ಅಂದರೆ, ಅಂದರೆ ಗಿಡ ಇಲ್ಲ ಅಂದರೆ ಅಂಗಡಿಯಲ್ಲಿ ಸಿಗುತ್ತಲ್ವ ಆಲೋವೆರಾ ಜೆಲ್ ಕ್ರೀಮು, ಅದನ್ನು ಕೂಡ ಬಳಸ್ಕೊಬೋದು. ಸೊ ಆದಷ್ಟು ಪ್ಯೂರು ಬಳಸೋದ್ರಿಂದ ಒಳ್ಳೆಯದು. ಯಾಕಂದರೆ ಅದರಲ್ಲೂ ಅದು ತುಂಬ ದಿನ ಇರಬೇಕು ಅನ್ನೋದಕ್ಕೆ ಕೆಮಿಕಲ್ ಬಳಸಿರ್ತಾರೆ. ನಾವು ಈಚೆಗಡೆ ಏನೇ ಪ್ರಾಡಕ್ಟ್ ಆಗಲಿ ಬಳಸ್ತಾ ಇದ್ದೀರಿ ಅಂದರೆ ಅದರಲ್ಲಿ ಒಂದು ಸ್ವಲ್ಪ ಆದ್ರೂ ಕೆಮಿಕಲ್ ಇರುತ್ತೆ, ಯಾವುದೂ ಪ್ಯೂರ್ ಬರಲ್ವ, ಪ್ಯೂರ್ ಬರಲ್ಲ. ಸೊ ಹಾಗಾಗಿ ನಾವು ಸ್ವಲ್ಪ ಪ್ಯೂರ್ ಆಗಿರೋದೇ ಮನೇಲಿ ಸಿಗುವಂಥದ್ದನ್ನೇ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಹಾಗಾಗಿ ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇವಾಗ ಇದನ್ನು ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ತೀನಿ. ಸೊ ಹೇಗೆ ಅಪ್ಲೈ ಮಾಡೋದು ನೋಡೋಣ ಬನ್ನಿ. ಸೊ ನೋಡಿ ಹೇಗಿದೆ, ಇದು ಪ್ಯೂರ್ ಅಲ್ವಾ, ಅದಕ್ಕೆ. ಸೊ ಇದನ್ನು ನಾನು ಇವಾಗ ಅಪ್ಲೈ ಮಾಡಿ ತೋರಿಸ್ತೀನಿ. ನೋಡಿ, ನನ್ನ ಸ್ಕಿನ್ ಒಂದು ಮಾತ್ರ ಇದು ಈ ಥರ ಹಚ್ಕೊಳೋದಷ್ಟೇ. ಚೆನ್ನಾಗಿ ಮಸಾಜ್ ಮಾಡ್ಕೊಬೇಕು. ಕಲರ್ ನೋಡಿ, ನಾವು ಮನೇಲಿ ಮಾಡ್ಕೊಂಡಿರೋದು ಇದು ಅರಿಶಿನ ಅಲ್ವಾ, ಅರಿಶಿನ ಕೊಂಬು ತಂದು. ಸೊ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಅಂಗಡಿಯಲ್ಲಿ ಸಿಗುವಲ್ಲಿ ಇಷ್ಟೊಂದು ಕಲರ್ ಬರಲ್ಲ, ಅದೊಂಥರ ಕಲರ್ ಇರುತ್ತೆ. ಬೇಕಾದರೆ ನೀವು ಚೆಕ್ ಮಾಡಿ ನೋಡಿ, ಎರಡೂ ತಂದು ಇಟ್ಕೊಂಡು. ಸೊ ಆದಷ್ಟು ಪ್ಯೂರ್ ಅರಿಶಿನ ತಗೊಳ್ಳಿ. ಕೆಲವರು ಹೇಳ್ತಾರೆ ಯಾವುದ್ಯಾವುದೋ ಅರಿಶಿನ ಹೇಳ್ತಾರೆ, ನನಗೆ ಅದ್ರ ಮೇಲೆ ಎಲ್ಲ ಅಷ್ಟೊಂದು ನಂಬಿಕೆ ಇಲ್ಲ. ಸೊ ನಾನು ಯಾವಾಗೂ ಅಷ್ಟೇ ಅರಿಶಿನ ಮಾತ್ರ ಮಖಕ್ಕೆ ಹಚ್ಚುತ್ತೀನಿ ಅಂದರೆ ನಾನೇ ರೆಡಿ ಮಾಡ್ಕೊತೀನಿ, ಮನೆಯಲ್ಲಿ ಮಾಡಿಕೊಂಡು ಹಚ್ಕೊತೀನಿ. ಇದರಿಂದನೇ ನನಗೆ ಆಲ್ಮೋಸ್ಟ್ ಪಿಂಪಲ್ಸ್ ಮಾರ್ಕ್ಸ್ ಎಲ್ಲ ಹೋಗಿದ್ದು, ಮತ್ತು ನನ್ನ ಸ್ಕಿನ್ನಲ್ಲಿ ಪಿಗ್ಮೆಂಟೇಷನ್ ಕೂಡ ಇತ್ತು. ಸೊ ಇಲ್ಲಿ ಫುಲ್ಲು ಡಾರ್ಕ್ ಆಗಿತ್ತು, ಅದೆಲ್ಲನೂ ರಿಮೂವ್ ಮಾಡಿರೋದಂದರೆ ಈ ಆಲೋವೆರಾ ಜೆಲ್ಲು ಮತ್ತು ಈ ಅರಿಶಿನನೇ. ಸೊ ಇದ್ರ ಜೊತೇಲಿ ವಾರಕ್ಕೊಂದೊಂದು ಚೇಂಜ್ ಮಾಡ್ತಾ ಇರ್ತೀನಿ. ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಮತ್ತು ಮೈಸೂರು ಬೇಳೆ ಬರುತ್ತಲ್ವ ದಾಲ್, ಅದು ಅವೆಲ್ಲ ಯೂಸ್ ಮಾಡ್ತಾ ಇರ್ತೀನಿ. ಸೊ ನಾವು ಮ ವಾರಕ್ಕೊಂದು ಸತಿ ಮನೇಲೇ ಸಿಗುವ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡ್ತಾ ಬರ್ತಾಯಿದ್ರೆ ತುಂಬಾ ಚೇಂಜಸ್ ನೋಡ್ಬೋದು, ಹಂಡ್ರೆಡ್ ಪರ್ಸೆಂಟು. ಸ್ವಲ್ಪ ಲೇಟಾಗಿ ಸಿಗುತ್ತೆ, ಲೇಟಾಗಿ ಸಿಕ್ಕಿದ್ರೇನು ನ್ಯಾಚುರಲಾಗಿ ಕಾಣಿಸುತ್ತಲ್ವ ಸ್ಕಿನ್ನು. ಈಚೆ ಕಡೆ ಸಿಗುವ ಪ್ರಾಡಕ್ಟ್ ನಾವು ಉಪಯೋಗಿಸಿದ್ರೆ ಬೇಗ ಸಿಗುತ್ತೆ ರಿಸಲ್ಟು, ಆದರೆ ಹೋಗ್ತಾ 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 ನಮ್ಮ ಸ್ಕಿನ್ನೆಲ್ಲ ಹಾಳು ಮಾಡುತ್ತೆ ಅದು. ಸೊ ಅದರಿಂದ ತುಂಬಾ ಸೈಡ್ ಎಫೆಕ್ಟ್ಗಳಾಗುತ್ತೆ ನಮ್ಮ ಅನಾರೋಗ್ಯಕ್ಕೆ. ಸೊ ಹಾಗಾಗಿ ನಾನು ಪ್ರಾಡಕ್ಟ್ಗಳನ್ನ ತಗೊಳ್ಳಿ ಅಂತ ಹೇಳಲ್ಲ, ಸಜೆಷನ್ ಮಾಡಲ್ಲ. ಸೊ ಮನೇಲಿ ಸಿಗುವ, ಕಿಚನಲ್ಲಿ ಸಿಗುವ ಪದಾರ್ಥಗಳನ್ನ ಉಪಯೋಗಿಸ್ಕೊಳ್ರಿ ಅಂತ ಹೇಳ್ತೀನಿ. ಕೆಲವ್ರು ಹೇಳ್ತಾರೆ ಕಿಚನಲ್ಲಿ ಸಿಗೋದು ತಿನ್ನೋದಕ್ಕೆ, ಮಖಕ್ಕೆ ಅಪ್ಲೈ ಮಾಡೋದಕ್ಕಲ್ಲ ಅಂತ. ಸೊ ಯಾರು ಏನೇ ಹೇಳಲಿ, ನಾನಂತೂ ಆಲೋವೆರಾ ಜೆಲ್ಲು ಮತ್ತು ಪ್ಯೂರ್ ಅರಿಶಿನ ಮಾತ್ರ ಅಪ್ಲೈ ಮಾಡೇ ಮಾಡ್ತೀನಿ. ಇದರಿಂದನೇ ನನ್ನ ಮಾರ್ಕೆಲ್ಲ ಕ್ಲಿಯರ್ ಆಗಿರೋದು. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೀವು ಹಚ್ಚಿ ನೋಡಿ, ವಾರಕ್ಕೆ ಒಂದು ಸತಿ, ವಾರಕ್ಕೆ ಎರಡು ಸತಿ, ಇಲ್ಲಾಂದರೆ ದಿನ ಹಚ್ಚಿ. ಇದರಿಂದ ಏನು ಇಲ್ಲ, ಇನ್ನು ಬೇಗನೆ ರಿಸಲ್ಟ್ ಸಿಗುತ್ತೆ. ಸೊ ನೋಡಿ, ಇವಾಗೇ ನೋಡಿ, ಇಲ್ಲಿ ನೋಡಿ ಎಷ್ಟು ಗ್ಲೋ ಸಿಗ್ತಾ ಇದೆ. ಪ್ಯೂರ್ ಅರಿಶಿನ ಹಚ್ಚಿದ್ರೆ ಸಾಕು, ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಸಾಜ್ ಮಾಡಬೇಕು. ಇದು ಹೆಂಗಿದ್ರೇನು ಆಲೋವೆರಾ ಜೆಲ್ ಅಲ್ಲ, ಮಸಾಜ್ ರೂಪದಲ್ಲೂ ಇದನ್ನು ಯೂಸ್ ಮಾಡ್ಕೊಬೋದು. ಸೊ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ಅಂತ, ತುಂಬ ಚೆನ್ನಾಗಿರುತ್ತೆ.
ಸೊ ಇದನ್ನು ನಾನು ಒಂದು ಹಾಫ್ ಆನ್ ಅವರ್, ಐದು ಅವರ್, ಅಯ್ಯೋ sorry, half an hour one hour ಬಿಟ್ಟು ಮತ್ತೆ ವಾಶ್ ಮಾಡಿಕೊಂಡು ಹೇಗಿದೆ ರಿಸಲ್ಟ್ ತೋರಿಸ್ತೀನಿ, ಓಕೆನಾ? ಸೊ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಡ್ರೈ ಆಗಿದೆ. ಇವಾಗ ವಾಶ್ ಮಾಡ್ಕೊಂಬರ್ತೀನಿ. ಸೊ ಹಾಗೆ ನೋಡಿ ಫ್ರೆಂಡ್ಸ್, ನನ್ನ ಕೈ ಏನು ಕಲರ್ ಇದೆ ನೋಡಿ. ಪ್ಯೂರ್ ಅರಿಶಿನ ಆದರೆ ಈ ಥರ ಕಲರ್ ಇರುತ್ತೆ. ಸೊ ನೋಡಿ, ಕೈಯೆಲ್ಲ ಫುಲ್ ಕಲರ್. ಸೊ ಇವಾಗ ವಾಶ್ ಮಾಡ್ಕೊಂಬರ್ತೀನಿ, ಓಕೆನಾ? ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ? ಇನ್ನು ದಿನ ಇದನ್ನು ಅಪ್ಲೈ ಮಾಡಿಲ್ಲ ಅಂದರೆ ವಾರಕ್ಕೆ ಎರಡು ಸತಿ ಅಪ್ಲೈ ಮಾಡಿದ್ರೆ ನಿಮ್ಮ ಸ್ಕಿನ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಚೇಂಜಸ್ ಕಾಣಿಸುತ್ತೆ. ನಿಮ್ಮ ಬ್ಲ್ಯಾಕ್ ಮಾರ್ಕ್ ಮತ್ತು ಪಿಂಪಲ್ಸ್ ಎಲ್ಲನೂ ಕಮ್ಮಿ ಆಗುತ್ತೆ. ಸೊ ನೋಡಿ, ನಿಮಗೇನಾದರೂ ನಾನು ಹೇಳಿದ್ದು ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ, ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ರಿಸಲ್ಟ್ ಹೇಗೆ ಬಂತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ನಾನು ಫೇಸ್ ವಾಶ್ ಬೇರೆ ವಾಟರಲ್ಲಿ ಮಾತ್ರ ವಾಶ್ ಮಾಡ್ಕೊಂಬಂದಿದ್ದು, ಫೇಸ್ ವಾಶು ಸೋಪು ಏನೂ ಬಳಸಿಲ್ಲ. ಸೊ ನೋಡ್ಬೋದು ಎಷ್ಟು ಗ್ಲೋ ಆಗಿ ಕಾಣಿಸ್ತಾ ಇದೆ ಅಂತ. ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕು, ಬ್ಯೂಟಿ ಸೌಂಡ್, ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕು, ಏನು ಮಾಡೋದಪ್ಪ, ಮುಖ ತುಂಬ ಡಲ್ಲಾಗಿದೆ ಅನಿಸಿದ್ರೆ ಸೊ ಈ ಥರ ಅಪ್ಲೈ ಮಾಡಿ ಆಮೇಲೆ ಚೆಂದಾಗಿ ರೆಡಿ ಮಾಡ್ಕೊಂಡು ಹೋಗಿ, ತುಂಬ ಬ್ರೈಟಾಗಿ ಕಾಣಿಸುತ್ತೆ. ಸೊ I hope ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಇನ್ನೂ ಇನ್ನೂ ಹೆಚ್ಚು ಹೆಚ್ಚು skin care ಟಿಪ್ಸ್ ಏನಾದರೂ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನಾನು ನಾನು ಯಾವ ಫೇಸ್ ವಾಶ್ ಕ್ರೀಮ್ನ ಯೂಸ್ ಮಾಡ್ತೀನಿ ಮತ್ತು ಸನ್ಸ್ಕ್ರೀನ್ ಮತ್ತು ಮಾಯ್ಶ್ಚರೈಸರ್ ಯಾವ್ದ್ಯಾವ್ದು ಯೂಸ್ ಮಾಡ್ತೀನಿ ಅನ್ನೋದು ನಿಮಗೆ ಏನಾದರೂ ತಿಳ್ಕೊಳೋದು ಕುತೂಹಲ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಏನೇನು ಯೂಸ್ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊತೀನಿ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗೋವರೆಗೂ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ, ಬಾಯ್ ಬಾಯ್.